ನಮಸ್ಕಾರ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ. ಎಲ್ಲ ವೀಕ್ಷಕರಿಗೂ ಹೃತ್ಪೂರ್ವಕವಾದ ಸ್ವಾಗತ. ನೋಡಿ ಸ್ನೇಹಿತರೆ, ಸೌಜನ್ಯ
ಇದನ್ನು ಇನ್ವೆಸ್ಟಿಗೇಟ್
ಯಾರು FIR? ಯಾರು ಯಾವ್ದು FIR ಮಾಡಿಸಿದ್ಯಾ?
madam, ಇದು ಸರಿಯಲ್ಲ
ಇದೇ ಕ್ಯಾಬಿನ್ ಅಲ್ಲಿ, ಇದೇ ಕ್ಯಾಬಿನ್ ಅಲ್ಲಿ ನನ್ನ ಬಿಡು, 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 ಬಿಡು,
ಮೇಡಮ್. ನಾನು ಹೇಳ್ತೀನಿ madam, this is not right. ನಾನು ಹೇಳ್ತೀನಿ, this is not right
ಕೈ ಬಿಡು, ಕೈ ಬಿಡು, ಬಿಡು, ಬಿಡು.
madam.
ಯಾವ್ದು ನೀನು?
ಬನ್ನಿ. ಈಗ ಈ ಕಾಡನ್ನು ಫುಲ್ ಪೂರ್ತಿ ಕಡಿದ್ರೆ ನಿಮಗೆ ಹತ್ತಲ್ಲ 100 ಮೂಳೆಗಳು ಸಿಗ್ತದೆ. ಎಲ್ಲಿದೆ ಕ್ಯಾಮರಾ? ಬನ್ನಿ ಫ್ರಂಟ್. 100 ಮೂಳೆಗಳು ಸಿಗ್ತದೆ. ಯಾಕೆ ಯಾಕೆ ಯಾಕೆಂದ್ರೆ ನಾವು ಧರ್ಮಸ್ಥಳದವರು, ನಮಗೆ ಗೊತ್ತಿದೆ.
10 ವರ್ಷದ ಹುಡುಗಿ, 17 ವರ್ಷದ ಹುಡುಗಿ, 14 ವರ್ಷದ ಹುಡುಗಿ, 20 ವರ್ಷದ ಮಹಿಳೆ, ಇವೆಲ್ಲವೂ ಕೂಡ ಇದೆ. ಹಾಸನದ ಹಳೆ ಜೈನರ ಬೀದಿಯಿಂದ ಅಂತ ಒಂದಿದೆ. ಆನಂತರ ಕುಂದಗೋಳದಿಂದ ಬಂದಂತಹ ಒಂದು ಹುಡುಗಿ ಇದೆ. ಇವ್ರಿಗೆಲ್ಲರನ್ನೂ ಹುಡುಕಿ ಕೊಡುವಂಥ ಒಂದು ರಾಜಕೀಯ ಪಕ್ಷ ಕೆಲಸ ಮಾಡೋದೇ ವೋಟ್ ಬ್ಯಾಂಕಿಂಗ್ ಸಲುವಾಗಿ. ಅಂದರೆ ಇತ್ತೀಚಿನ ದಿನದಲ್ಲಿ ಅದು ಸಿಕ್ಕಾಪಟ್ಟೆ ಆಗಿದೆ. BJP ಅವರಿಗೆ ಅಂತೂ ಹಿಂದುತ್ವನೇ ಒಂದು ವೋಟ್ ಬ್ಯಾಂಕ್ ಆಗಿತ್ತು. ಈಗ ಹಿಂದುತ್ವ ವೋಟ್ ಬ್ಯಾಂಕ್ ಅದು ಛಿದ್ರ ಆಗಿದೆ. ಯಾಕಂದರೆ ಯಾವುದೇ ಹಿಂದೂವಾದಿಗಳು ಅವ್ರನ್ನ ನಂಬುವಂಥ ಪರಿಸ್ಥಿತಿ ಇಲ್ಲ. ಯಾಕಂತ ಹೇಳಿದರೆ ಇಲ್ಲಿ ಧರ್ಮಸ್ಥಳದಲ್ಲಿ ಸುತ್ತಮುತ್ತಲೂ ಕೂಡ ನಡೆದಂಥ ಅತ್ಯಾಚಾರ, ಕೊಲೆಗಳೆಲ್ಲವೂ ಕೂಡ ಹಿಂದೂ ಹೆಣ್ಮಕ್ಳ ಮೇಲೇ ಆಗಿದೆ. ಹೀಗಾಗಿ ಹಿಂದೂಗಳು ಯಾರೂ ಕೂಡ ನಂಬುವಂಥ ಪರಿಸ್ಥಿತಿಯಲ್ಲಿ BJP ನಾಯಕರ ಮೇಲೆ ಯಾವುದೇ ವಿಶ್ವಾಸವನ್ನು ಇಟ್ಟಿಲ್ಲ. ಸ್ವತಃ ಸುರೇಶ್ ಕುಮಾರ್ ಅವರು, ಆರ್ ಅಶೋಕ್ ಅವರು ಸದನದಲ್ಲಿ ಈ ಫೋರ್ಜ್ಡ್ ಒಂದು ವಿಡಿಯೋನ ಇಟ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಅತ್ಯಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಂತಹ ನಾಯಕನ ಮೇಲೆ ವಿನಾಕಾರಣ ಸುಳ್ಳು ಆರೋಪವನ್ನು ಮಾಡಿದರು. ಹೀಗಾಗಿ ಬಹುಶಃ ನನಗೆ ಇಲ್ಲಿ ಬರೋದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಅತ್ಯಾಚಾರಿಗಳ ವೋಟ್ ಬ್ಯಾಂಕ್ ಮೇಲೆ ಕಣ್ಣಿಟ್ಟಿದ್ದಾರೆ ಇವರು. ಅಂದರೆ ಪ್ರತಿ ಕ್ಷೇತ್ರದಲ್ಲಿ ಒಂದಿಷ್ಟು ಜನ ಪುಂಡು ಪೋಖ್ರಿಗಳು, ಈ ಹೆಣ್ಮಕ್ಳನ್ನ ಕಾಡಿಸೋರು, ಅತ್ಯಾಚಾರಿಗಳು ಇದ್ದೇ ಇರ್ತಾರೆ ಪ್ರತಿ ಕ್ಷೇತ್ರದಲ್ಲಿ. ಸೊ ಅವರು ವೋಟ್ ಬ್ಯಾಂಕ್ ಮೇಲೆ ಇವರು ಕಣ್ಣಿಟ್ಟಂತೆ ನನಗೆ ಕಾಣ್ತಾ ಇದೆ. ಯಾಕೆ ಅಂತ ಹೇಳಿದರೆ ನೋಡಿ, ಈಗ ಬರ್ತಾ ಇದ್ದಾರಲ್ಲ, ಬರಲಿ, ಸ್ವಾಗತ ಇದೆ, ಒಳ್ಳೆ ಕೆಲಸ ಅದು, ಅವ್ರು ಮಾಡ್ತಾ ದೇವಸ್ಥಾನಕ್ಕೆ ಹೋಗಲಿ. ಆದರೆ ಅಣ್ಣಪ್ಪ ಸ್ವಾಮಿ ಮುಂದೆ ನಿಂತ್ಕೊಂಡು ಪ್ರಮಾಣ ಮಾಡಲಿ, ಇಲ್ಲಿ ಈ ಪ್ರಭಾವಿ ಕುಟುಂಬದ ಪರಿವಾರದಿಂದ ಯಾವುದೇ ಅತ್ಯಾಚಾರಗಳು, ಕೊಲೆಗಳು ನಡೆದಿಲ್ಲ, ಅಕ್ರಮ ಮೀಟರ್ ಬಡ್ಡಿ ದಂಧೆ ಇವರು ಮಾಡ್ತಾ ಇಲ್ಲ ಅಂತ ಹೇಳಿ. ಯಾಕಂತ ಹೇಳಿದರೆ ಮಿಸ್ಸಿಂಗ್ ಕಂಪ್ಲೇಂಟ್ನಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಹಿಂದೂ ಹೆಣ್ಮಕ್ಳೇ ರೀ. ಆನಂತರ ಇಲ್ಲಿ ಅಸಹಜ ಸಾವು, ಕೊಲೆ ಅಂತ ಆಗಿದೆಯಲ್ಲ, ಲಾಜಿಂಗ್ನಲ್ಲಿ ಕೊಲೆ 302 ರಿಜಿಸ್ಟರ್ ಆಗಿದೆಯಲ್ಲ, ಎಲ್ಲ ಹಿಂದೂ ಹೆಣ್ಮಕ್ಳು ಮತ್ತು ದೇವಸ್ಥಾನದ ಭಕ್ತರು ದೇವಸ್ಥಾನವನ್ನು ನಂಬಿಕೆ ಇಟ್ಕೊಂಡು ಮತ್ತು ಇವ್ರನ್ನ ನಂಬಿಕೆ ಇಟ್ಕೊಂಡು ಇವರಿಗೆ ನ್ಯಾಯ ಕೇಳಕ್ಕೆ ಬಂದಂಥವ್ರದ್ದೇ ಕೊಲೆ ಆಗಿದೆ. ಹೀಗಾಗಿ ಈ ಯಾರ್ಯಾರು ಮುಖಂಡರುಗಳು ಈಗ ಪರೇಡ್ ಮಾಡ್ತಾ ಇದ್ದಾರಲ್ಲ, ಡ್ರಿಲ್ ಮಾಡ್ತಾ ಇದ್ದಾರಲ್ಲ, ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಮಾಡ್ತಾ ಇದ್ದಾರಲ್ಲ, ಅವರು ಅಣ್ಣಪ್ಪ ಸ್ವಾಮಿ ಬೆಟ್ಟಕ್ಕೆ ಹೋಗಿ ಅಥವಾ ಮಂಜುನಾಥ ಸ್ವಾಮಿ ಮುಂದೆ ನಿಂತ್ಕೊಂಡು ಪ್ರಮಾಣ ಮಾಡಲಿ. ನಾವು ಪ್ರಮಾಣ ಮಾಡೋದಕ್ಕೆ ರೆಡಿ ಇದ್ದೀವಿ. ಇವರು ಅತ್ಯಾಚಾರಿಗಳು, ಇವರು ಕೊಲೆಗಡಕರು, ಇವರು ಭೂಕಬಳಿಕೆದಾರರು ಅಂತ ಹೇಳೋದಕ್ಕೆ, ಪ್ರಮಾಣ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಆಲ್ರೆಡಿ 7 ಎಕರೆ ಎಷ್ಟು 50 ಸೆಂಟ್ಸಲ್ಲಿ ಇವರಿಗೆ ಏನು ಇವರು ತಪ್ಪಿತಸ್ಥರಂತೂ ಕೂಡ ಆಗಿದೆ. ಸರ್ಕಾರಿ ಜಮೀನನ್ನು ಹೊಡ್ಕೊಂಡಿದ್ದಕ್ಕೆ, ದಲಿತರ ಜಮೀನನ್ನು ಹೊಡ್ಕೊಂಡಿದ್ದಕ್ಕೆ ಎಲ್ಲ ಪುರಾವೆಗಳು ಕೂಡ ಇದೆ. ಸೊ ಅವರು ಪ್ರಮಾಣ ಮಾಡಲಿ, ಇವರು ಸಾಚ ಅಂತ ಹೇಳಿ, ನಾವು ಪ್ರಮಾಣ ಮಾಡ್ತೀವಿ ಇವರು ಕೊಲೆಗಡಕರು ಅಂತ ಹೇಳಿ. ಆಮೇಲೆ ಇದಕ್ಕೂ ಕೂಡ ಉತ್ತರ ಕೊಡಬೇಕು. BJP ನಾಯಕರುಗಳು ಯಾರ್ಯಾರು ಬರ್ತಾ ಇದ್ದಾರೆ, ಫೋರ್ಜಡ್ ಮಾಡಿದಂತಹ ದಾಖಲೆಗಳು, ರಸೀದಿ ವೋಚರ್ಸ್ ಏನಿದೆ, ಹೆಣ ಹೂತಂತಹ ರಸೀದಿಗಳು ಏನಿದೆಯಲ್ಲ,
ಎಷ್ಟು ದಿನ ಹೊಡೆದಿದ್ಯಾ ನನಗೆ?
ಮೇಡಮ್, ನಾನು ಹೇಳ್ತೀನಿ, 2 ನಿಮಿಷ ಟೈಮ್ ಕೊಡಿ ಮೇಡಮ್, 2 ನಿಮಿಷ ಟೈಮ್ ಕೊಡಿ, ಸತ್ಯ ಹೇಳಿ ಮೇಡಮ್. ನಾನು ಎಲ್ಲ ಹೇಳ್ತೀನಿ, ನಾನು ಸತ್ಯ ಹೇಳ್ತೇನೆ. ವಸಂತ್, ನಾನು ನಿಮ್ಗೆ ಹೇಳ್ತೀನಿ, ದಯವಿಟ್ಟು ಅನ್ಯಾಯ.
ಇವನ್ ಹೆಂಡತಿಗೆ ನಾನು
ಅನ್ಯಾಯ ಮೇಡಮ್.
ಆಯ್ತಪ್ಪ, ಪಬ್ಲಿಕ್ ತಾನೇನಪ್ಪ ಪಾಪ.
ಸರ್, ಒಂದ್
ಅದರಲ್ಲಿ ಬಾಬು ಅನ್ನೋನ ಹೆಸರು 4-5 ರೀತಿಯಾದಂಥ ಬೇರೆ ಬೇರೆ ವೆರೈಟಿಯಲ್ಲಿದೆ. ಕಾಂಜ ಅನ್ನೋನ ಹೆಸರು 4-5 ರೀತಿ ಬೇರೆ ಬೇರೆ ವೆರೈಟಿಯಲ್ಲಿದೆ. ಬೆಳ್ತಂಗಡಿ ನಗರದಿಂದ ದಫನ ಮಾಡಲಾಯಿತು ಅಥವಾ ದಹನ ಮಾಡೋದು ಅತ್ಯಂತ ಘೋರ ಅಪರಾಧ, ಅದು ದಹನ ಮಾಡಲಾಯಿತು ಅಂತ ಹೇಳ್ತಾರೆ, ವೋಚರ್ ಕೊಡ್ತಾರೆ ಧರ್ಮಸ್ಥಳ ಪಂಚಾಯತಿದವರು. ಇದಕ್ಕೂ ಕೂಡ ಉತ್ತರ ಕೊಡಬೇಕು. ಆನಂತರ ಅವರು ಯಾರ್ಯಾರು ನಾಪತ್ತೆ ಆದಂಥ ಹುಡುಗಿಯರಿದ್ದಾರೆ ಅವರನ್ನು ನೋಡಿ, ಅದು ಇದರಲ್ಲಿದೆ. 10 ವರ್ಷದ ಹುಡುಗಿ, 17 ವರ್ಷದ ಹುಡುಗಿ, 14 ವರ್ಷದ ಹುಡುಗಿ, 20 ವರ್ಷದ ಮಹಿಳೆ, ಇವೆಲ್ಲವೂ ಕೂಡ ಇದೆ. ಹಾಸನದ ಹಳೆ ಜೈನರ ಬೀದಿಯಿಂದ ಅಂತ ಒಂದಿದೆ. ಆನಂತರ ಕುಂದಗೋಳದಿಂದ ಬಂದಂಥ ಒಂದು ಹುಡುಗಿ ಇದೆ. ಇವ್ರಿಗೆಲ್ಲರನ್ನೂ ಹುಡುಕಿ ಕೊಡುವಂಥ ಜವಾಬ್ದಾರಿ BJP ನಾಯಕರದು. ಯಾಕಂತ ಹೇಳಿದರೆ ಇವರೆಲ್ಲರೂ ಕೂಡ ಕಾಣೆಯಾದಂಥವರು, ಕೊಲೆ ಆದವರು, ಇವರದೇ ಮತಕ್ಷೇತ್ರದ ಮತದಾರರು. ಇವರ ಮತದಾರರು ಕಾಣೆಯಾದರೆ, ಕೊಲೆ ಆದರೆ ಇವ್ರ ಜವಾಬ್ದಾರಿ ಅಲ್ವಾ? ಜನಸೇವೆಯೇ ಜನಾರ್ದನ ಸೇವೆನೋ ಅಥವಾ ನಕಲಿ ಮಾನವನ ಸೇವೆಯೇ ಜನಾರ್ದನ ಸೇವೆ ಅಂತ ಇವರೇನಾದರೂ ತಿಳ್ಕೊಂಡಿದ್ದಾರಾ? ಸೊ ಈ ಪ್ರಶ್ನೆ ಉದ್ಭವ ಆಗುತ್ತೆ. ಇದಕ್ಕೆ BJP ಇಲ್ಲಿ ಬಂದಂಥ BJP ನಾಯಕರು
ಬಿಜೆಪಿ ಪ್ರಶ್ನೆ ಮಾಡಬೇಕಾಗಿತ್ತು. ಲಕ್ವಾ ಗಿಕ್ವಾ ಹೊಡೆದಿದ್ಯಾ ಬಿಜೆಪಿ ಅವ್ರಿಗೆ? ಏ ಅಶೋಕ್, ಬಾಯಿಗೆನ ಲಕ್ವಾ ಗಿಕ್ವಾ ಹೊಡೆದಿದ್ಯಾ? ಇಷ್ಟು ದೊಡ್ಡ ಸೀರಿಯಲ್ ಪ್ರಕರಣ, ಸೀರಿಯಲ್ ಅತ್ಯಾಚಾರ, ಸೀರಿಯಲ್ ಕೊಲೆ ಧರ್ಮಸ್ಥಳದಲ್ಲಿ ನಡೆದಿದೆ. ಬಿಜೆಪಿ ಅವ್ರಿಗೆ ಲಕ್ವಾ ಗಿಕ್ವಾ ಹೊಡೆದಿದ್ಯಾ? ಯಾರು ಪ್ರಶ್ನೆ ಮಾಡ್ತಾ ಇಲ್ಲ ಅಲ್ಲ, ಎಲ್ಲ ಸೇರ್ಕೊಂಡು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾ ಇದ್ದೀರಾ. ಸಾಮಾನ್ಯ ವ್ಯಕ್ತಿ ಇದನ್ನ ಮಾಡಿದ್ರೆ ಅವನನ್ನ ಎತ್ತಾಕೊಂಬಂದು ಎನ್ಕೌಂಟರ್ ಮಾಡಿರಾರಲ್ವಾ? ಏನೋ ಮಾಡಿರಾರೆ. ಮೊನ್ನೆ ಗುಲ್ಬರ್ಗಾದಲ್ಲಿ 5 ವರ್ಷದ ಒಂದು ಚಿಕ್ಕ ಮಗುವನ್ನ ಬಿಹಾರಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಕ್ಕೆ ಆ ಅನ್ನಪೂರ್ಣ ಅನ್ನೋ ಸಬ್ ಇನ್ಸ್ಪೆಕ್ಟರ್ ಕೈಗೆ ಮಾಜರ್ ಮಾಡೋ ಹೆಸರಲ್ಲಿ ಗುಂಡಾಕ್ರಿ. ಬಡವರಿಗೆ ಗುಂಡು, ಶ್ರೀಮಂತ ಪ್ರಭಾವಿಗಳಿಗಿದ್ರೆ ಅವ್ರಿಗೆ ರಕ್ಷಣೆ ಕೊಡೋ ಅಂತ ಇಂಥ ಕಿತ್ತೋಗಿ ಸರ್ಕಾರ, ಇಂಥ ಕಿತ್ತೋಗಿರೋ ಆಪೋಸಿಷನ್.
ಮುಂದೆ ಸರ್ಕಾರ ಮಾಡೋಕ್ಕೆ ಪ್ರಚಾರ ಮಾಡ್ತಾ ಇರೋ ಜೆಡಿಎಸ್ ನ ನಿಖಿಲ್ ಕುಮಾರಸ್ವಾಮಿ ಯಾಕೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ? ಧರ್ಮಸ್ಥಳದ ದೇವಸ್ಥಾನನ ಬರೀ ಪ್ರಮಾಣಕ್ಕೆ, ಆಣೆ ಪ್ರಮಾಣಕ್ಕೆ, ನಿಮ್ಮ ಕಿತ್ತೋಗಿದ್ ರಾಜಕೀಯ ಕೊಂದಕ್ಕೆನಾ? ಅಲ್ಲಿರುವ ಅಣ್ಣಪ್ಪ ಮತ್ತೆ ಮಂಜುನಾಥ ಈ ಆತ್ಮಗಳು, ಈ ಕೊಲೆ ಆಗಿರೋದು ಹೆಣ್ಣು ಮಕ್ಕಳ, ಈ ಕೊಲೆ ಆಗಿರೋ ಅತ್ಯಾಚಾರ ಆಗಿರೋ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ ಬಾಯಿಗೆ, ನಿಮ್ ಮನ್ಸಿಗೆ ಬರ್ತಾ ಇಲ್ವಾ? ಇಷ್ಟೇನಾ? ಬರೀ ಅಧಿಕಾರಕ್ಕೊಂದಕ್ಕೆನಾ ಸೀಮಿತ ರಾಜಕಾರಣಿಗಳು? ಅನ್ಯಾಯ ಆದ್ರೆ ಯಾರು ಮಾತಾಡಲ್ವಾ? ಯಾಕೆ ಮಾತಾಡಲ್ಲ? ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಧರ್ಮಸ್ಥಳಕ್ಕೆ ಹೋಗ್ತಾರೆ. ಧರ್ಮಸ್ಥಳಕ್ಕೆ ಹೋಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಯಾವುದಕ್ಕೂ ಕೂಡ ಅಂಜೋ ಸಂದರ್ಭನೇ ಇಲ್ಲ. ನನ್ನಂತ ಡಿ.ಕೆ. ಶಿವಕುಮಾರ್ ಸಾವಿರಾರು ಜನ ನಿಮ್ಮ ಬೆನ್ನಿಗೆ ನಿಂತ್ಕೊಳ್ಳಿಕ್ಕೆ ನಾವು ಬದ್ಧವಾಗಿದ್ದೇವೆ.
ನನ್ನಂತ 100 ಡಿ.ಕೆ. ಶಿವಕುಮಾರ್ ಶ್ರೀಮಂತರ ಹಿಂದೆ. ಒಬ್ಬ ಡಿ.ಕೆ. ಶಿವಕುಮಾರ್ ಧರ್ಮಸ್ಥಳದಲ್ಲಿ ಮಾಡುವಂತ ಸ್ಟೇಟ್ಮೆಂಟು, 100 ಡಿ.ಕೆ. ಶಿವಕುಮಾರ್ ನಿಮ್ಮ ಬೆನ್ನಿಗೆ, ದಣಿಗಳ ಬೆನ್ನಿಗೆ ನಿಂತಿದ್ದಾರೆ ಅಂತ ಸ್ವತಃ ಹೇಳ್ತಾರೆ. ಒಬ್ಬ ಡೆಪ್ಯೂಟಿ ಮುಖ್ಯಮಂತ್ರಿ ಸಾರ್ವಜನಿಕ ಹಿತಾಸಕ್ತಿನಲ್ಲಿ ಕಾನೂನು, ಈ ದೇಶದ ಸಂವಿಧಾನದ ಕೆಳಗಡೆ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕೆಲಸ ಮಾಡಬೇಕಾದಂತ ಒಬ್ಬ ಡೆಪ್ಯೂಟಿ ಸಿಎಂ 100 ಜನ ಡಿ.ಕೆ. ಶಿವಕುಮಾರ್ ನಿಮ್ಮ ಬೆನ್ನ ಹಿಂದೆ ನಿಂತಿದ್ದಾರೆ. ಅದು ನಮ್ಮ ಚಪ್ಪಲಿಯನ್ನು ತಗೊಂಡು ನಾವೇ ಹೊಡ್ಕೊಬೇಕು. ಯಾಕೆ ಅಂತಂದ್ರೆ